ಸ್ಮಶಾನಕ್ಕೆ ಬಂದಿದ್ದೀವಿ ದೆವ್ವಗಳು ಹುಡಿಕೊಂಡು. ದೀಪು, ಅಲ್ಲಿ ಯಾರು ದೆವ್ವ ವೈಟ್ ಕಲರ್ ನೋಡು ಅಲ್ಲಿ. ದೀಪು, ಏನೋ ಮಾಡುದು ಇವಾಗ?
ಎರಡು ನನ್ನ ಮಗನ ಜೊತೆ ಸೇರ್ಕೊಂಡು ನಾವು ಹಾಳಾಗ್ಬಿಟ್ಟೆ.
Guys, welcome back to the new video. ಇವತ್ತು ನಾವು ಎಕ್ಸ್ಪೆರಿಮೆಂಟ್ ಮಾಡ್ಕೋತಾ ಇದೀವಿ. ನಮ್ಮ ಸ್ಮಶಾನಕ್ಕೆ ಬಂದಿದ್ದೀವಿ ದೆವ್ವಗಳು ಹುಡಿಕೊಂಡು. ದೆವ್ವಗಳು ಸಿಗ್ತಾವೋ ಇಲ್ವೋ ನೋಡ್ಬೇಕು. ಇವಾಗ ಹುಡಿಕೊಂಡು ಹೋಯ್ತೀವಿ ದೆವ್ವಗಳ್ನ. ಏನ್ ದೀಪು?
ಭಯ ಬೀಳ್ಬೇಡ ಅಣ್ಣ, ನಾನು ಇದ್ದೀನಿ, ನಾನು ಇದ್ದೀನಿ, ಭಯ ಬೀಳ್ಬೇಡ, ಬಾ.
ನಮಗೆ ಕೋಮ ಆಗಿದೆ, ಏನಾಗಿದೆ ಏನಾಗಿದೆ?
ಐಸ್, ದೆವ್ವಗಳು ಹುಡಿಕೊಂಡು ಬಂದಿದ್ದೀನಿ.
ನಿನ್ನಿಂದಲೇ ನಿನ್ನಿಂದಲೇ
ಹೇ, ದೀಪು ಅಲ್ಲಿ ಯಾರು ದೆವ್ವ ವೈಟ್ ಕಲರ್ ನೋಡು ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ತದ ನೋಡಲ್ಲಿ.
ಹ್ಮ್.
ದೀಪು ಏನೋ ಮಾಡುದು ಇವಾಗ?
ಎರಡು ಮಿಣಿಗ್ತೈತೇನೋ.
ಏ ಅದನ್ನ ಗಾಡಿ ಕಣ, ನಮ್ ಗಾಡಿಲಿ.
ಏ ಬಲ ಬಲ ಏನಾಗ್ಬಿಟ್ಟಿಲ್ಲ. ಹ್ಮ್ ಅಯ್ಯಪ್ಪ, ನಾನು ಫಸ್ಟ್ ಟೈಮ್ ನಾನು ಫಸ್ಟ್ ನಾನು ಫಸ್ಟ್ ಟೈಮ್ ದೇವ್ರ ನೋಡಿ ಮಾತೇ ಗೊತ್ತಿಲ್ಲ.
ಓ ದೀಪು. ಇವಾಗ ಏನ್ ಮಾಡುದು ನಾವು? ನೋಡೇ ಬಿಡುವೆ ದೆವ್ವನ. ಓ ದೀಪು, ಏನ್ರ ಮಾಡುದು ಇವಾಗ?
ನಿಮಗೆ ನಾ ಎಲ್ಲಿ ಇದೆ ಇರೋ? ಇಲ್ಲಿ ಕಾಣಿಸೈತೆ, ಕಾಣಿಸೈತಾ ಕಾಣಿಸೈತಾ?
ಉಯ್, ಏನು ಟಾರ್ಚು ಅಲ್ಲಿ ನೋಡು.
ಕಾಣಿಸೈತೆ, ಕಾಣಿಸೈತಾ?
ಇರು, ಝೂಮ್ ಹಾಕುವ. ನೋಡಲ್ಲ ನೋಡಲ್ಲಿ ಮಿಣ್ತದ ನೋಡಲ್ಲಿ.
ನೋಡಿ ನೋಡಿ, ಹೋಯ್ತೈತೆ ಹೋಯ್ತೈತೆ, ಕಾಣಿಸೈತಾ?
ಮುಂದೆ ಹೋಗಿ ನೋಡುವೆ. ನಡಿ ಹಂಗೆ ಹೋಗಿ ನಿಧಾನಕ್ಕೆ ನೋಡುವ.
ನೋಡೋಣ ಬನ್ನಿ.
ನಾನು ಫಸ್ಟ್ ಟೈಮ್ ಇದೇ ನೋಡ್ತಾ ಇರೋದು. ಏನ್ ಮೊಬೈಲ್ ಟಾರ್ಚ್ ಹುಡ್ದಂಗೆ ಉರಿತಾ ಇದಲ್ಲ ಅಲ್ಲಿ ಅಲ್ಲಿ ನೋಡಲ್ಲಿ.
ನೋಡಿ ನೋಡಿ ನೋಡಿ. ಹ್ಮ್.
ಲವ್ ದೀಪು.
ಏನ್ ಹಿಂಗೆ ನೋಡಿ ನೋಡಿ ಈ ಥರ.
Guys. ಎಸ್ ಮೊಬೈಲಲ್ಲಿ ಟಾರ್ಚ್ ಹೊಡ್ದಂಗೆ ಉರಿತದೆ ಅಲ್ಲಿ.
ಹ್ಮ್.
ನಾವು ನೋಡಿದ್ರೆ ನಡಿಕೊಂಡು ಸಾಯ್ತಾ ಇದೀವಿ
ನಾವು ಫಸ್ಟ್ ಟೈಮ್ ನಾವು ನೋಡ್ತಿರ್ದು ಬೇರೆ ನಾ ಇವು ನನ್ನ ಮಗ ಬೇರೆ ಎಲ್ಲೆಲ್ಲಿ ಬ್ಲಾಗ್ ಮಾಡ್ಬೇಕಂತ ಎಲ್ಲಿ ಬೇಕು ಅಲ್ಲಲ್ಲೇ
ಗಾಯ್ಸ್ ಒಂದು ಆದದಾಗ ಹೋಗ್ಲಿ, ಒಂದು ಎಕ್ಸ್ಪೆರಿಮೆಂಟ್ ಮಾಡೇ ಬಿಡುವ ನೋಡುವ, ಹುಡಿಕೊಂಡು ಹೋಗುವ.
ಅಂತ ಬಂದು ಅಂತ ಬಂದಿದ್ದು ಬಂದ್ ಬಂದೆಡ್ಕೆನೆ ಈ ಥರ ಶಾಕಿಂಗ್ ಕೊಟ್ಬಿಡ್ತು ನಮ್ಗೆ. ಬೇರೆ ಏನು ಈ ಈ ರೀತಿ ಅವಾಗ ಅವಾಗ ಬೇರೆ ಲೈಟಿಂಗ್ ಸಿಗ್ನಲ್ ಬೇರೆ ಕೊಡ್ತಾ ಇರ್ತೈತೆ. ಎಲ್ಲಿ ಹೋಗೈತೆ ಅಂತಲೇ ಗೊತ್ತಿಲ್ಲ. ಸ್ವಲ್ಪ ಆ ಕಡೆ
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ತೆಗ್ಸು ನೋಡೋಣ ಬಾ ಹೋಗ ನೋಡೋಣ.
ಯಾರೋ ಬೇರೆ ಸೌಂಡ್ ಬೇರೆ ಮಾಡ್ತಾವ್ರ ಕಣಲು. ಗೈಸ್, ಮೊನ್ನೆ ತಾನೇ ನಮ್ಮ ತಾತ ತೀರೋಗಿದಾಗ ಇಲ್ಲೇ ಸುಟ್ಟಿದ್ದು ನಮ್ಮ ತಾತನ ಗೈಸ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ನನ್ನ ಮಗ ಬೇರೆ ನಮ್ಮನ್ನ ಕರ್ಕೊಂಡ್ಬಂದು ಸಾಯಿಸ್ತವನೆ.
ಏ, ನಾನು ಯಾವತ್ತೂ ದೆವ್ವ ನೋಡ್ಲಿಲ್ವಲ್ಲೋ, ಅದಕ್ಕೆ ಗ್ಯಾಪಲ್ಲಿ ದೆವ್ವ ಗಿವ್ವ ಕಾಣಿಸತ್ತೆ ನೋಡ್ಕೊಂಡು ಹೊರ್ಟೋಗುವ ಅಂತ ಬಂದೆ.
ಜೈ ಶ್ರೀರಾಮ್ ಜೈ ಶ್ರೀ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಫ್ರೆಂಡ್ಸ್, ಇವರೇ ಇವ್ರ ತಾತನ ಇಲ್ಲೇ ಇಲ್ಲೇ
ನಮ್ಮ ತಾತನ ಇಲ್ಲೇ ಗಾಯ್ಸ್ ಸುಟ್ಟಿದ್ದು, ಇಲ್ಲೇ ಸುಟ್ಟದ್ ನಮ್ಮ ತಾತನ. ಮೋಸ್ಟ್ಲಿ ನಮ್ಮ ತಾತನ ಇರ್ಬೇಕು ಕೊಂಡ್ಲಾ.
ಸುಮ್ನಿರಲ್ಲ ತಾತ ಅಂತೆ ತಾತ, ಈ ನಮ್ಮನ್ ತಾತನ ಕೇಯ.
ತಾತ
ಈ ನನ್ ಮಗ ನಮ್ಗೆ ಮಾಡುದಲ್ಲೇ.
ಲೋ, ಇಲ್ಲೇ ಇತ್ತಲ್ಲೋ.
ನೋಡಿ, ಏನಂದ್ರೆ ಏನಿಲ್ಲ, ನಾನು ಇವನಿಬ್ರೇ ಇರೋದೀವಿ. ನನಗೆ ಮಾತ್ರ meter off full first time ನೋಡ್ಬಿಟ್ಟು.
guys ಅಲ್ಲಿ ನೋಡ್ದಾಗ ಇತ್ತು ಗಾಯ್ಸ್, ಇಲ್ಲೇ ಇದೇ ಪ್ಲೇಸಲ್ಲಿ ಇದ್ದಿದ್ದು. ಅಲ್ಲಿ ನೋಡ್ದಾಗ, ಇಲ್ಲಿ ನೋಡಿದ್ರೆ ಯಾರು ಇಲ್ಲ.
ಏತ್ಕೊಂಡಿದ್ದೀನಿ, ಏತ್ಕೊಳ್ಳೋ ರೇಂಜ್ಗೆ ಆಗ್ಬಿಟ್ಟಿದೆ. ಏನು ಏನು ಮಾಡೋಣ ಇವಾಗಲೂ, ಹೋಗ್ಬಿಡೋನೇನು?
ಲೋ, ಅಲ್ಲಿ ನೋಡ್ದಾಗ ಇತ್ತು ಕಣ್ಲಾ, ಇವಾಗ ನೋಡಿದ್ರೆ
ನಿನ್ಗೊಂದ್ ವಿಷಯ ಗೊತ್ತಾ? ನಾನು ಸತ್ತು ಮೂರ್ ದಿವಸ ಆಗಿದೆ. ನಿನ್ನ ಬಿಡಲ್ಲ ನಿನ್ನ.
ಯಾರು ಇಲ್ಲ ಲೋ.
ಹೋಗೋಣ ಇಲ್ಲಿ ಇಲ್ಲಿ ಹೋಗೋಣ. ಈ ಕಡೆ ಎಲ್ಲಿ ಹೋಗೋದು? ಈ ಕಡೆ ಹೋದ್ರೆ ಒಂದು ತೋಟ ಸಿಗುತ್ತೆ.
ಈ ಕಡೆ ಕೆಳಗಡೆ ನದಿ.
ಬುಲೆಟ್ ಬೇರೆ ಸೌಂಡ್ ಬರ್ತೈತೆ. ನನ್ನ ಮಗ ನಮ್ಮನ್ನ ಕರ್ಕೊಬಂದು ಸಾಯಿಸ್ತವನೆ. ಎಲ್ಲ ಐತೆ ಅಂತಾನೆ ಗೊತ್ತೈತಲ್ಲ. ಏನಕ್ಕೆ ಬಂದು ಅಂತಾನೂ ಗೊತ್ತಿಲ್ಲ, ಸುಮ್ಮನೆ ಬಂದ್ವಿ ಗಾಡೀಲಿ.
ಲೋ, ಅಲ್ಲಿ ನೋಡ್ದಾಗ ಇಲ್ಲೇ ಏನೋ ಮಿಣುಕ್ತು ಕಂಡ್ಲ ದೀಪು, ಮೊಬೈಲ್ ಟಾರ್ಚ್ ಕುಡಿತು, ವೈಟ್ ಕಲರ್ದಿತ್ತು ಮುಂದೆಗಡೆ.
ನೋಡಿ, ಈ ತರ ನಮ್ಗೆ ಫಸ್ಟ್ ಟೈಮು ಈ ನನ್ನ ಮಗನ ಜೊತೆ ಸೇರ್ಕೊಂಡು ನಾವು ಹಾಳಾಗ್ಬಿಟ್ಟೆ.
ನಾನ್ ಬಿಟ್ಬಿಡ್ಲ, ಸತ್ತೋಗ್ತೀನಿ ಕಣ.
ದೇವ್ರಾಡಿ ಇವತ್ತು ನೈಟಲ್ಲಿ ಅದೇನು ಆಯ್ತಿದೆ ಅಂತ ಗೊತ್ತಿಲ್ಲ. ಇವಾಗ ಮನೆ ಕಡೆ ಹೋಗ್ಬೇಕು. ಈ ನನ್ನ ಮಗ ಬೇರೆ ಇಲ್ಲೇ ಇಲ್ಲೇ ಹೋಯ್ತದ ಇಲ್ಲೇ ಹೋಯ್ತದ ಅಂದ್ಬಿಟ್ಟು ಇಲ್ಲಿ ಕರ್ಕೊ. ಕತ್ಲೆ ಏನು ಕಾಣ್ತಾನೆ ಇಲ್ಲ ಲವ್.
ಮುಂದೆ ಟಾರ್ಚು ಇಲ್ಲೇ ಕಣ್ಲ, ಇಲ್ಲೇ ನಾಡು ಇಲ್ಲಿತ್ತು ಮುಂದೆಗಡೆ ಇಲ್ಲಿ.
ಅಯ್ಯಯ್ಯೋ ಮುಂದೆಗಡೆ ಇತ್ತು, ಅಲ್ಲಿ ಗಂಟ ಹೋಯ್ತು. ಫಸ್ಟ್ ಟೈಮ್ ಬಂದು ನೋಡೋಣ ಅಂತ ಬಂದ್ರೆ ಈ ತರ ಗಾಂಡ್ ಗಾಬರಿ, ಈ ತರ ಸಡನ್ ಆಗಿ ಈ ತರ ಶಾಕ್ ಕೊಡ್ತಿದ್ದಾರೆ.
ಅಲ್ಲ ಕಂಡ
ಬಟ್
ನಾನು ಎಷ್ಟೊಂದ್ ಸಲ ಬಂದಾಗ ಇರ್ಲೇ ಇಲ್ಲ ಕಣ್ಲ ದೀಪು, ಇರ ಏನು ಇರಲ್ತು ಖಾಲಿ. ಇಲ್ಲಿ ನೋಡಿದ್ರೆ ಟಾರ್ಚ್ ಉರ್ದಂಗ್ ಉರ್ದ್ಬಿಟ್ಟು ನನ್ನ ಮಗಂದು ಇಲ್ಲಿ ವೈಟ್ ಕಲರ್ದು ಏನೋ ಪಾಸ್ ಆದಂಗೆ ಆಯ್ತು ಮುಂದೆಗಡೆ.
ನಾವು ನಾವು ನೋಡಿದ್ರೆ ಗಾಡಿನ ನಿಮ್
ಗೈಸ್ ಫುಲ್ಲು ಮೀಟ್ರ್ ಆಫು, ಹಂಗೂ ಹುಡುಕ್ತೋ.
ನಿಮ್ಗೆ ಆ ಇನ್ನೂ ತೋರ್ಸೋಣ ಅಂತ ಹೋದೋ. ಇವಾಗ ಗಾಡಿ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡ್ರಿ ಏನು ಗೊತ್ತಾಯ್ತಲ್ಲ
ಆವಾಗಲೇ ನನ್ನ ಮಗನೇ ನಿನ್ ನೋಡಿದ್ರೆ ಗಾಡಿನ ನೋಡ್ಬಿಟ್ಟು ದೇವ ಅಂತ ಕೂತಿದ್ದಿ.
ನಾನು ಬೈಕೆ ಏನೇನು ಮಾತಾಡ್ತಾ ಇದ್ದೀನಿ ಗೊತ್ತಾಯ್ತಲ್ಲ. ಹೆವಿ ಹಿಂಸೆ ಕೂಳೆ ಕೊಡ್ತೈತೆ.
ಓಹ್, ಇಲ್ಲಿ ಯಾರೋ ಏನೋ ಬರ್ದ್ಬಿಟ್ಟು ಹೊರ್ಟೋಗೋರಲ್ಲೋ.
ಇಲ್ಲಿ ರಕ್ತದಲ್ಲಿ ನೋಡ್ರಿ ಯಾರೋ ಬರ್ದವ್ರೆ ಕಿರಣ. ಇಲ್ಲಿ ರಾಣಾ ಕೇಸಿ ಅಂತ ಐತೆ, ಇಲ್ಲಿ ಏನ್ ಐತೆ ಅಂತ ಗೊತ್ತಿಲ್ಲ.
ಲೋ, ಗಂಗಮ್ಮ ಕಿರಣ್ ಮಲ್ಯ ಇರ್ಬೇಕು.
ಸಂಗಮ ಅಲ್ಲ ಕಣ ಇದು, ಅರುಣ ಆನ ಹೊರ್ದಾಕೋರ್ ಯಾರೋ ಇದ್ ಮಾಡಿ ಕಿರಣನ. ಇದು ಕೇಸಿ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಯಾರೋ ಬತ್ತವ್ರೆ ಗೈಸ್,
ಇಶ್.
ಯಾರೋ ತೋಟದವ್ರು ಇರ್ಬೇಕು ಅವರು.
ಈ ತರ ಗಂಡ್ ಗಾಬರಿ ಆಗಿದೀವಿ.
ಗೈಸ್, ನಾನು ನೋಡಿದ್ರೆ ಸುಮ್ಮನೆ ಒಂದು ಕಂಟೆಂಟ್ ಸಿಗ್ತದೆ, ಏನೋ ದೆವ್ವ ಗಿವ್ವ ನೋಡ್ಬೋದು ಅಂತ ಕರ್ಕೊಬಂದೆ. ಅಲ್ಲಿ ನೋಡಿದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಬಿಡ್ತು
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ನಮಗೇನೆ.
ನಮ್ಗೆ ಹೆವಿ ಟ್ವಿಸ್ಟ್ ಆಗಿದೆ ಇವತ್ತು.
ಇರಲಿ.
ಇವನ್ ಬೇರೆ ಇವ್ರ ತಾತನ ನೆನ್ಸ್ಕೋತಾವನೆ ಇಷ್ಟೊತ್ತಲ್ಲಿ. ನಮ್ಗೆ ಬೇರೆ ನಾವು ಮೊಮ್ಮಗ ಬಂದವನಂತ ಇದ್ರು ಇರ್ಬೋದು ಕಣ.
ಲವ್ ಮೋಸ್ಟ್ಲಿ ನಮ್ಮ ತಾತನೇ ಇರ್ಬೇಕಂಡ ಅದು. ಇರ್ಬೋದು. ಮೊಮ್ಮಗ ಬರ್ದವ್ರೆ ಒಂದೇ ಅಂತ.
ಕಂಟೆಂಟ್ ಕೊಟ್ಟಿರು. ಹಾ, ಇರ್ಬೋದು ಇರ್ಬೋದು, ಪಕ್ಕಾ ಫಿಕ್ಸ್ ಆಗಿರ್ಬೋದು. ದಯವಿಟ್ಟು ಯಾರೂ ಈ ಥರ ಭಯ ಬೀಳಕ್ ಹೋಗ್ಬೇಡಿ. ಆದ್ರೆ ಇಲ್ಲಿ ಜಾಸ್ತಿ ಜನ ಕುಡಿತಾರೆ. ಆದ್ರೆ ನಮ್ಗೆ ಅದೇನು ಇವತ್ತು ಅನ್ನೋದ್ರಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ.
ಮುಂಚೆ ಆಗಿದ್ರೆ ಹತ್ರದಿಂದ ನಮ್ಗೆ ಕೇಳಿಸುತ್ತೆ ಮಾತು.
ಹಾ ಹೋಯ್ತಾ ಇದೀವಿ, ಮನೆಗೆ ಹೋದ್ಮೇಲೆ ಇದು ಮಾಡ್ತೀವಿ. ನೋಡಿ, ಇವಾಗ ನಾನು ಮನೆ ಕಡೆ ಹೋಯ್ತಾ ಇದೀವಿ.
ಲವ್ ನಡೆಯಲವು ದೀಪ, ಬೇಕು ಬೇಕಲ್ಲೋ. ಒಂದ್ ದೇವಸ್ಥಾನ ಅದೇ ಲವ್, ದೇವಸ್ಥಾನದ ಹತ್ರ ಹಾಕು.
ನಾವು ಇಲ್ಲಿ ಸ್ವಲ್ಪ ದೇವಸ್ಥಾನ ಹತ್ರ ನಿಲ್ಸ್ಕೊಂಡು ಹೋಗೋಣ, ಯಾಕಂದ್ರೆ ಸ್ವಲ್ಪ ಮೀಟರ್ ಆಗಿದೆ.
ದೇವಸ್ಥಾನದ ಹತ್ರ ಹಾಕಲೇ ದೀಪು. ಗೈಸ್, ಫುಲ್ಲು ಮೀಟ್ರ್ ಆಫ್ ಮಾತ್ರ. ಅಯ್ಯಪ್ಪ ದೇವ್ರೆ. ಗೈಸ್, ದೇವಸ್ಥಾನ ನೋಡ್ರಿ ಗೈಸ್, ಬಸವಣ್ಣ.
ಮನೆ ಕೊಂಡಾಯ್ತಲ್ಲ, ಇದೇ ದೇವಸ್ಥಾನದ ಕೊಂಡೋಗಿದ್ದು. ಇವಾಗ ನೋಡಿ, ಎಲ್ಲ ಖಾಲಿ ಖಾಲಿ ಹೊಡಿತೈತೆ. ಇದು ಗಣೇಶ. ಇದು ನಾಗ ನಾಗ ಏನು?
ನಾಗಕನ್ನಿಕೆ.
ನಾಗಕನ್ನಿಕೆ, ನಾಗಕನ್ನಿಕೆ ಅಲ್ಲ ಕಣ ಇದು.
ಏ, ನಾಗಕನ್ನಿಕೆನೇ ಇರ.
ಇದು ಸ ಇದೇನು ಅಂತಾರೆ ಕಣ ಇದನ್ನ.
ನಾ ನಾಗಸಪ್ತಮಿ.
ಹ್ಮ್ ಹ್ಮ್. ಅಲ್ಲ ಕಣಲ್ಲ, ಇದು ದೇವ್ ದೇವ್ರಿಗೆ ಏನು ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಾನೆ ಗೊತ್ತಾಯ್ತಲ್ಲ.
ಏ, ನಾಗದೇವ್ರ ಕಣ ಗೈಸ್, ನಾಗದೇವ್ರ ಅದು.
ನಿಜ ಗುರು. ನಾಗ ದೇವ್ರಲ್ಲ, ನಾಗ ದೇವ್ರಿಗೆ ನಾಗ ಪಂಚಮಿ ಏನು ಅಂತಾರೆ. ನನ್ಗಂತೂ ಒಂಚೂರು ಗೊತ್ತಿಲ್ಲ ಅದ್ರ ಬಗ್ಗೆ. ಇವಾಗ ಬಂದವ್ರಿಗೆ ಆಶ್ರಯವಾಗಿ ಇರ್ತೈತೆ. ಇಲ್ಲಿ ಬೇಕಾದ್ರೆ ಮದ್ವೆ ಮಾಡಿಸ್ತಾರೆ. ಬಂದು ಇಲ್ಲಿ ಬೇಕಾದ್ರೆ ಇರ್ಬೋದು.
ನೀನ್ ಮದ್ವೆ ಫಸ್ಟ್ ನೀನ್ ಮದ್ವೆ ಆಗೋ ಮೇಲೆ ಯಾರಾದ್ರೂ ಮದ್ವೆ.
ನೆಮ್ಮದಿ ಸಿಗುತ್ತೆ ಇಲ್ಲಿ ಬಂದಾಗ.
ಎಲ್ಲಾ ತರಹದ ವಿಷಯ ದೊರೆಯುತ್ತದೆ.
ಮೂವತ್ತು ವರ್ಷದ ಮೇಲ್ಪಟ್ಟವರಿಗೂ ಕೂಡ ಉಚಿತವಾಗಿ ದೊರೆಯುತ್ತದೆ.
ನನ್ಗಿನ್ನ ಚಿಕ್ಕ ವಯಸ್ಸು ಸ್ವಾಮಿ.
ಗೈಸ್, ಮೂವತ್ತೈದು ವರ್ಷ ಆಯ್ತು, ಅಂಕಲ್ ಆಯ್ತಾ ಬತ್ತಾವನೆ, ಮದ್ವೆ ಆಗದೆ ಸಾಯ್ತಾವ್ ನೋಡ್ರಿ.
ನಾವ್ ಅಂಕಲ್ ಆದ್ರೂ ನೋಡಿ ಇನ್ನು ಹೆಂಗಿದೀವಿ, ಹೆಂಗಾಗಿದೀವಿ. ಇವನ್ ಇವನು ಅದ್ನಿ ಇವನು ಚಿಕ್ಕ ವಯಸ್ಸಾಗಿ ನೋಡಿ ತಾತ ತರ ಇದ್ದಾನೆ.
ಏ ತಲೆ ಹೆಂಗ್ ರೆಬಲ್ ಸ್ಟಾರ್ ಅನ್ಲಿ?
ಹೆಂಗ್ರವ ಸರ್ ಬಾಪ ನೀನು ತಂದೆ.
ಗೈಸ್, ದೆವ್ವ ನೋಡಿದ್ರೆ ಹೆಂಗಿತ್ತು ದೆವ್ವ ನೋಡ್ದದ್ದು ಎಕ್ಸ್ಪೀರಿಯನ್ಸು ಕಮೆಂಟ್ ಮಾಡ್ರಿ.
ನಾವು ಬಂದಿದೀವಿ ಅಂತ ನೀವು ಬಂದು ಚೆಕ್ ಗಿಕ್ ಮಾಡೋಕೆ ಹೋಗ್ಬೇಡ್ರಿ. ನಮ್ಗೆ ಅದೇನೋ ನಮ್ಮ ದುರದೃಷ್ಟನೋ ಇಲ್ಲ ನಮ್ಮ ಅದೃಷ್ಟನೋ ಗೊತ್ತಿಲ್ಲ, ಹೊಟ್ಟೆಲಿ ನಮ್ಮ ಕಣ್ಣಿಗೆ ಬೇರೆ ಕಾಣಿಸ್ತು. ಅದು ನಿಜವಾಗುದೋ ಇಲ್ಲ ಯಾರೋ ಹೋದ್ರೋ ಒಂದೂ ಗೊತ್ತಿಲ್ಲ.
ಅಲ್ಲ, ಯಾರಾದ್ರೂ ಹೋಗಿದ್ರೆ ಅಲ್ಲಿ ಹ್ಮ್
ರಿಟರ್ನ್ ಮಾತಾಡೋರು ಅನ್ಕೊಂತೀವಿ ಬಟ್ ಅದ್ರ ಏನಿಲ್ಲ. ನಮ್ಮ ಪ್ರಕಾರ ಅಲ್ಲಿ ಯಾರೋ ಮನುಷ್ಯರು ಹೋದಂಗೆ ಅನ್ಕೊಂಡಿರ್ತೀವಿ. ನಿಮ್ಗೆ ನಂಬೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು, ಬಟ್ ಇನ್ನೇನು ಮಾತಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ.
ಸೊ ಅಷ್ಟೇ ಗಾಯ್ಸ್, ಇವತ್ತಿನ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತು ನಿಮಗೆ.
ಹ್ಞೂ
ಸಿಗುವ ಮುಂದಿನ ವಿಡಿಯೋದಲ್ಲಿ.
ಬಾಯ್ ಬಾಯ್ ಜೋ.